ನಮಸ್ಕಾರ, ಸುದ್ದಿ ವಿಶೇಷಕ್ಕೆ ಸ್ವಾಗತ. ನಾನು ನಿಶ್ಚಿತ. ಹತ್ಯಾ ಅತ್ಯಾಚಾರ ಅನ್ನುವಂತಹದ್ದು ಆಗಾಗ ಅಲ್ಲಲ್ಲಿ ನಾವು ಕೇಳ್ತಾನೆ ಇರ್ತೀವಿ. ಅದರಲ್ಲೂ ಪುಟ್ಟ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿರುವಂತಹ ಘಟನೆಯೊಂದು ನಡೆದಿದೆ. ಅದರಲ್ಲೂ ಹತ್ತು ವರ್ಷದ ಬಾಲಕಿಯ ಮೇಲೆ ವ್ಯಕ್ತಿಯೋರ್ವ ಅತ್ಯಾಚಾರವನ್ನ ಮಾಡಿ ಗುಪ್ತಾಂಗಕ್ಕೆ ರಾಡನ್ನ ಹಾಕಿ ಚಿತ್ರ ಹಿಂಸೆಯನ್ನ ಕೊಟ್ಟಿರುವಂತಹ ಘಟನೆ ಗುಜರಾತ್ನಲ್ಲಿ ಬೆಳಕಿಗೆ ಬಂದಿದೆ. ಮೂವತ್ತಾರು ವರ್ಷದ ವ್ಯಕ್ತಿಯೋರ್ವ ಬಾಲಕಿಯನ್ನ ಕಿಡ್ನಾಪ್ ಅನ್ನ ಮಾಡಿ ಆತನ ಅತ್ಯಾಚಾರವನ್ನ ಮಾಡಿರುವಂತಹ ಘಟನೆ ಇದಾಗಿದೆ. ಆತ ಮೂಲತಃ ಜಾರ್ಖಂಡ್ನವರು. ಇನ್ನು ಆತನನ್ನ ಈಗಾಗಲೇ ಪೊಲೀಸರು ಸಹ ಬಂಧನಕ್ಕೆ ಒಳಪಡಿಸಿದ್ದಾರೆ. ಆರೋಪಿಯು ಸಂತ್ರಸ್ತೆಯ ತಂದೆಯೊಟ್ಟಿಗೆ ಕಾರ್ಖಾನೆಯೊಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಹತ್ತು ವರ್ಷದ ಬಾಲಕಿಯ ಮೇಲೆ ವ್ಯಕ್ತಿಯೊಬ್ಬ ಅತ್ಯಾಚಾರವನ್ನ ಮಾಡಿ ಗುಪ್ತಾಂಗಕ್ಕೆ ರಾಡನ್ನ ಹಾಕಿ ಚಿತ್ರ ಹಿಂಸೆಯನ್ನ ಕೊಟ್ಟಿರುವಂತಹ ಘಟನೆ ಇದಾಗಿರುವಂತಹದ್ದು. ನಿಜಕ್ಕೂ ಇದು ಎಲ್ಲೊಂದು ಕಡೆ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಯಾಕಂದ್ರೆ ಆತನ ವಯಸ್ಸೇನು, ಆ ಮಗುವಿನ ವಯಸ್ಸೇನು ಅನ್ ಅನ್ನುವಂತಹದ್ದನ್ನು ಕೂಡ ಆತನ ಪರಿವೆಗೆ ಜ್ಞಾನಕ್ಕೆ ಬರ್ಲಿಲ್ವಾ? ಅತ್ಯಾಚಾರ ಪ್ರಕರಣಗಳು ಒಂದಲ್ಲ ಒಂದು ಕಡೆಯಲ್ಲಿ ನಡೀತಾನೆ ಇದೆ. ಈ ಅತ್ಯಾಚಾರಕ್ಕೆ ಬ್ರೇಕ್ ಹಾಕುವಂಥ ನಿಟ್ಟಿನಲ್ಲಿ ಸಾಕಷ್ಟು ಏನು ಕ್ರಮವನ್ನು ತೆಗೆದುಕೊಂಡ್ರೂ ಕೂಡ ಅದ್ಯಾವುದೂ ಸಹ ಎಲ್ಲೋ ಒಂದು ಕಡೆ ಕೆಲವೊಂದಿಷ್ಟು ಜನಕ್ಕೆ ಲೆಕ್ಕಕ್ಕಿಲ್ವಾ ಹಾಗಿದ್ರೆ ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಂಡ್ರೂ ಕೂಡ ಯಾವುದನ್ನು ಕ್ಯಾರೆ ಅನ್ನದೇ ಇಂತಹ ಅತ್ಯಾಚಾರ ಪ್ರಕರಣಗಳು ಪದೇ ಪದೇ ಬೆಳಕಿಗೆ ಬರ್ತಾ ಇರುವಂತಹದ್ದು. ಇನ್ನು ಮಕ್ಕಳ ಮೇಲೂ ಕೂಡ ಅತ್ಯಾಚಾರ ಸಾಗ್ತಾನೆ ಇದೆ, ನಡೀತಾನೆ ಇದೆ. ಈ ಅತ್ಯಾಚಾರ ಪ್ರಕರಣಗಳನ್ನ ಏನು ತಡೆಗಟ್ಟುವಂತಹ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಏನು ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಂಡ್ರೂ ಕೂಡ ಇಂಥವರು ಮಾತ್ರ ಇಂತಹ ಮಾನಗೆಟ್ಟಂತಹ ಕೆಲಸವನ್ನ ಮಾಡ್ತಾನೆ ಇರುವಂತಹದ್ದು. ಹತ್ತು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರವನ್ನ ಮಾಡಿರುವಂತಹ ಘಟನೆ ನಡೆದಿದೆ. ಅದರಲ್ಲೂ ಹತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರವನ್ನ ಮಾಡಿ ಗುಪ್ತಾಂಗಕ್ಕೆ ರಾಡನ್ನ ಹಾಕಿ ಚಿತ್ರ ಹಿಂಸೆಯನ್ನ ಕೊಟ್ಟಿರುವಂತಹದ್ದು ಆ ಪಾಪಿ. ಗುಜರಾತ್ನಲ್ಲಿ ಈ ಘಟನೆ ನಡೆದಿದೆ. ಗುಜರಾತ್ನ ಭಾರೂಚ್ನಲ್ಲಿ ಈ ಘಟನೆ ನಡೆದಿರುವಂತಹದ್ದು. ಆತ ಜಾರ್ಖಂಡ್ ಮೂಲದವನಾಗಿದ್ದಾನೆ. ಪೊಲೀಸರು ಈಗಾಗಲೇ ಆತನನ್ನ ಬಂಧನಕ್ಕೊಳಪಡಿಸಿದ್ದಾರೆ. ಆರೋಪಿ ಏನಿದ್ದಾನೆ ಆತ ಸಂತ್ರಸ್ತೆಯ ತಂದೆಯೊಟ್ಟಿಗೆ ಆತ ಕಾರ್ಖಾನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಹತ್ತು ವರ್ಷದ ಬಾಲಕಿ ಮೇಲೆ ವ್ಯಕ್ತಿಯೊಬ್ಬ ಅತ್ಯಾಚಾರ ಮಾಡಿ ಗುಪ್ತಾಂಗಕ್ಕೆ ರಾಡ್ ಹಾಕಿ ಚಿತ್ರಹಿಂಸೆಯನ್ನ ಕೊಟ್ಟಿರುವಂತಹ ಘಟನೆ ಏನು ಗುಜರಾತ್ನಲ್ಲಿ ಬೆಳಕಿಗೆ ಬಂದಿರುವಂತಹ ಬೆನ್ನಲ್ಲೇ ಎಲ್ಲೊಂದು ಕಡೆ ಮಕ್ಕಳಿಗೂ ಮಕ್ಕಳ ಮೇಲೂ ಕೂಡ ಇಂತಹ ಘಟನೆಗಳು ನಡೆಯುತ್ತೆ, ನಡೀತಾನೆ ಇದೆ. ಅದೆಷ್ಟೋ ಇಂತಹ ಕೇಸ್ಗಳು ಕೂಡ ದಿನಕ್ಕೆ ಆಗ್ತಾನೆ ಇರುವಂತಹದ್ದು. ಗುಜರಾತ್ನ ಚಾರೂಟ್ನಲ್ಲಿ ಈ ಘಟನೆ ಸಂಭವಿಸಿರುವಂತಹದ್ದು. ಮೂವತ್ತಾರು ವರ್ಷದ ವ್ಯಕ್ತಿಯೊಬ್ಬ ಬಾಲಕಿಯನ್ನ ಅಪಹರಿಸಿ ಅತ್ಯಾಚಾರಕ್ಕೆ ಎಸಗಿದ್ದಾನೆ. ಆತ ಜಾರ್ಖಂಡ್ ಮೂಲದವನು. ಆರೋಪಿ ತಂದೆ ಏನಿದ್ದಾನೆ, ಆರೋಪಿಯ ಏನಿದ್ದಾನಲ್ವಾ ಆತ ಸಂತ್ರಸ್ತೆ ತಂದೆಯೊಟ್ಟಿಗೆ ಕಾರ್ಖಾನೆಯೊಂದರಲ್ಲಿ ಆತ ಕೆಲಸವನ್ನ ಮಾಡ್ತಾ ಇದ್ದ. ಬಾರೂಚ್ನ ಜಗಾರಿಯಾ ಕೈಗಾರಿಕಾ ಪ್ರದೇಶದಲ್ಲಿ ಈ ಘಟನೆ ಸಂಭವಿಸಿರುವಂತಹದ್ದು. ಬಾಲಕಿಯನ್ನ ಕೂಡಲೇ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಯಿತು. ಗಾಯದಿಂದಾಗಿ ಆಕೆಯ ಪರಿಸ್ಥಿತಿ ಹದಗೆಟ್ಟೋಗಿತ್ತು. ಕೂಡಲೇ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಲೇಬೇಕಾಗಿರುವಂತಹದ್ದು. ಸಂತ್ರಸ್ತೆಯನ್ನ ವಡೋದರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜೊತೆಗೆ ವಿಜಯ್ ಪಾಸ್ವಾನ್ ಎಂಬಂತಹ ವ್ಯಕ್ತಿ ಅಪಾಯಕ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ್ದಾನೆ ಅಂತ ಹೇಳಿ, ಜೊತೆಗೆ ಆಕೆಯ ಖಾಸಗಿ ಅಂಗಕ್ಕೆ ಕಬ್ಬಿಣದ ರಾಡ್ನಿಂದ ದುಷ್ಕೃತ್ಯವನ್ನ ಮೆರೆದಿರುವಂತಹ ಘಟನೆ ಇದಾಗಿದೆ. ಪೊಲೀಸ್ ವರಿಷ್ಠಾಧಿಕಾರಿ ಮಯೂರ್ ಚಾವ್ಡಾ ಅವರು ಕೂಡ ಈ ಕುರಿತಂತೆ ಹೇಳಿಕೆಯನ್ನ ನೀಡಿರುವಂತಹದ್ದು. ಅದರಲ್ಲೂ ಪ್ರಮುಖವಾಗಿ ಬಾಲಕಿ ಮೇಲೆ ಅತ್ಯಾಚಾರವನ್ನ ಮಾಡೋದಕ್ಕೆ ಮುಂದಾದಂತಹ ಆರೋಪಿ ಏನಿದಾನಲ್ವಾ, ಇಂತಹ ಘಟನೆ ಇದೇ ಮೊದಲೇನಲ್ಲ ಕೇಳಿ ಬರ್ತಾ ಇರುವಂತಹದ್ದು. ಬೇರೆ ಯಾರದೋ ಹುಚ್ಚಾಟಕ್ಕೆ ಇಂತಹ ಘಟನೆಗಳು ಒಂದೊಂದು ಕಡೆ ನಡೀತಾನೆ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಅಂದರೆ ಬಾಲಕಿ ಮೇಲೆ ಅತ್ಯಾಚಾರವನ್ನ ಮಾಡಿ ಸಹಾಯ ಮಾಡಿದಂತಹ ಆರೋಪಿ ಏನಿದ್ದಾನೆ, ಸ್ನೇಹಿತನಿಗೂ ಕೂಡ ಶಿಕ್ಷೆಯನ್ನ ವಿಧಿಸಿತ್ತು ಕೋರ್ಟ್. ಇಂತಹ ಘಟನೆಗಳು ನಡೀತಾ ಇದ್ರೂ ಕೂಡ ಪ್ರಮುಖ ಆರೋಪಿ ಏನಿದ್ದಾನೆ ಆತನನ್ನ ಈಗಾಗಲೇ ಪೊಲೀಸರು ಕೂಡ ಬಂಧನಕ್ಕೆ ಒಳ ಒಳಪಡಿಸಿದ್ದಾರೆ. ಇನ್ನು ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರವನ್ನು ಎಸಗಿ ಜೈಲು ಪಾಲಾಗಿದ್ದಾನೆ ಈಗ ಸದ್ಯ ಆತ. ಒಂದ್ ಕಡೆ ಇಂತಹ ಅತ್ಯಾಚಾರ ಪ್ರಕರಣಗಳು ನಡೆದಂತಹ ಸಂದರ್ಭದಲ್ಲಿ ಅವರು ಜಮೀ ಜಾಮೀನನ್ನ ತೆಗೆದುಕೊಂಡು ಹೊರಬಂದು ಆಕೆಯನ್ನ ಕೊಲೆ ಮಾಡಿ ದೇಹವನ್ನ ತುಂಡರಿಸಿ ಎಲ್ಲೆಡೆ ಎಸೆದಿರುವಂತಹ ಘಟನೆ ಒಂದ್ ಕಡೆ ಈಗ ಮೊನ್ನೆ ಮೊನ್ನೆ ಅಷ್ಟೇ ಒಡಿಶಾದಲ್ಲಿ ನಡೆದಿತ್ತು. ಒಡಿಶಾದ ಸುಂದರ್ಗಢ ಜಿಲ್ಲೆಯಲ್ಲಿ ಈ ಘಟನೆ ನಡೆದಿತ್ತು. ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದಂತಹ ಆರೋಪಿ ಕುನು ಕಿಸಾನ್ ಏನಿದ್ದಾನೆ ಆತ ಜಾಮೀನ್ ಮೇಲೆ ಬಿಡುಗಡೆ ಆಗಿದೆ. ಶಿಕ್ಷೆಯನ್ನ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಆಕೆಯನ್ನ ಕೊಲ್ಲೋದಕ್ಕೆ ಸಂಚನ್ನ ರೂಪಿಸಿದ್ದ ಅಂತ ಹೇಳಿ ಕೂಡ ಪೊಲೀಸರು ಹೇಳಿದ್ರು. ನಲ್ಲಿ ಇಂತಹ ಏನು ಪದೇ ಪದೇ ಇಂತಹ ಘಟನೆಗಳು, ಆಘಾತಕಾರಿ ಘಟನೆಗಳು ನಡೀತಾ ಇರುವಂತಹದ್ದು. ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟಿಂಗ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗೋದಕ್ಕೆ ನನ್ನ ಕೊಲೀಗ್ ಅಂದಾನಿ ನನ್ನ ಜೊತೆ ಫೋನಿನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಂದಾನಿ, ಹತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿ ಆಕೆಗೆ ಚಿತ್ರಹಿಂಸೆಯನ್ನ ಕೊಟ್ಟಿರುವಂತಹ ಪಾಪಿ ಯಾರಾತ, ಜೊತೆಗೆ ಈಗ ಆಕೆಯ ಆರೋಗ್ಯದ ಸ್ಥಿತಿಗತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಲಭ್ಯ ಆಗಿದೆಯಾ ಅಂದಾನಿ?
ಹಾ ಅದೇ ಆತ ಆ ತಂದೆ ಜೊತೆ ಆ ಒಂದು ಜಾಗದಲ್ಲಿ ಕೆಲಸ ಮಾಡುವ, ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂತ ವ್ಯಕ್ತಿನೇ ಆಗಿದ್ದ.
ಸೊ ಏನಂತಂದ್ರೆ ಅವರು ಎಲ್ಲ ಹೊರಗಡೆಯಿಂದ ಬಂದಂತವ್ರು, ಹೊರಗಡೆಯಿಂದ ಅಂದ್ರೆ ಅದು ಗುಜರಾತ್ನವರೆಲ್ಲ ಅವರು ಹೊರಗಡೆ ಆ ಜಾರ್ಖಂಡ್ ಅಂದ್ರೆ ಬಿಹಾರ್, ಜಾರ್ಖಂಡ್ ಆ ಕಡೆಯಿಂದ ಬಂದಿರುವಂತಹ ಅವರು ಲೇಬರ್ಸ್. ಸೊ ಕೆಲವರು ಇಂಥ ಹೊರಗಡೆಯಿಂದ ಬಂದಂತವರಲ್ಲಿ ಒಂದು ಈ ತರದೊಂದು ವಿಕೃತ ಮನೋಭಾವ ಬೆಳೆದು ಬೆಳೆದು ಬಿಡುತ್ತೆ. ಯಾಕಂದ್ರೆ ಮನೆ, ಫ್ಯಾಮಿಲಿ ಅಥವಾ ಹೆಂಡತಿ ಮಕ್ಕಳು ದೂರ ಬಿಟ್ಟಿದ್ದಾರೆ. ಅಲ್ಲಿ ಏನಂತಂದ್ರೆ ಮಕ್ಕಳುಗಳ ಮೇಲೆ ಮಕ್ಕಳುಗಳು ಏನೂ ಮಾಡ್ಕೊಳಕ್ ಆಗಲ್ಲ ಅನ್ನುವಂಥದ್ದು ಅವರ ಮನಸ್ಥಿತಿ, ವಿಕೃತ ಮನೋಭಾವ ಇದು. ಸೈಕಾಲಜಿಕಲಿ ನೋಡೋದಾದ್ರೆ ಆ ವ್ಯಕ್ತಿದು, ಯಾರು ಅತ್ಯಾಚಾರ ಎಸಗಿದಾನೆ ಪಾಸ್ವಾನ್ ಅನ್ನುವಂಥ ವ್ಯಕ್ತಿ, ಆತನದು ವಿಕೃತ ಮನೋಭಾವ. ಸೊ ಇದು ನಾಡಿನಾದ್ಯಂತ, ಎಲ್ಲ ದೇಶದಾದ್ಯಂತ ಎಲ್ಲ ಒಂದ್ ಕಡೆ ಮಕ್ಕಳ ಮೇಲೆ ದೌರ್ಜ ಲೈಂಗಿಕ ದೌರ್ಜನ್ಯ ಅಂತೂ ನಡೀತಾನೆ ಇದೆ. ಪೋಕ್ಸೋ ಅಂತಹ ಆ ಒಂದ್ ಕಾಯ್ದೆಗಳು, ಕಾನೂನುಗಳು ಗಟ್ಟಿಮುಟ್ಟಾಗಿದ್ರು ಶಿಕ್ಷೆ ಪ್ರಮಾಣಗಳು ಅಷ್ಟು ಅಷ್ಟರ ಮಟ್ಟಿಗೆ ಶಿಕ್ಷೆಗಳು ಆಗ್ತಾ ಇಲ್ಲ. ಇಂಥ ವಿಚಾರಗಳಲ್ಲಿ ಎಲ್ಲೋ ಒಂದ್ ಕಡೆ ಈ ಈ ತನಿಖೆ ಕುಂಠಿತಗೊಳ್ಳುತ್ತೆ ಮತ್ತೆ ವಿಚಾರಣೆಗಳು ಎಲ್ಲೋ ಕೈ ಬಿಟ್ಬಿಡ್ತಾರೆ. ಸೊ ಈ ಒಂದು ಪ್ರಕರಣಗಳು ಅಲ್ಲಲ್ಲೇ ನಿಂತು ಹೋಗ್ತಾ ಇದ್ದಾವೆ. ಈ ಏನು ಈ ತನಿಖೆ ತನಿಖೆ ನಡೆದ ತಕ್ಷಣ, ವಿಚಾರಣೆ ವಿಚಾರಣೆ ಮುಗಿದ ತಕ್ಷಣನೇ ಅದು ಶಿಕ್ಷೆಗಳು ಪಟ್ಟು ಆ ಶಿಕ್ಷೆ ಕಂಪ್ಲೀಟ್ ಆಗ್ಬೇಕು, ಇಂಥವ್ರಿಗೆ ಇಂಥವ್ರು ಬದಲಾಗ್ಬೇಕು ಅಂತಂದ್ರೆ, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಈ ತರದ್ದು ಮತ್ತೆ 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 ಎಲ್ಲೋ ಒಂದ್ ಕಡೆ ಪ್ರಯತ್ನಗಳಾಗ್ತವೆ. ಇದಕ್ಕೆಲ್ಲ ಕಠಿಣವಾದಂತಹ ಶಿಕ್ಷೆ ಪ್ರಕಟ ಆಗ್ಬೇಕು, ಶಿಕ್ಷೆ ಮುಗಿಬೇಕು ಅವ್ರಿಗೆ ಶಿಕ್ಷಾವಧಿಗಳು. ಇವು ಪ್ರಕರಣ ತನಿಖೆ ಹಂತಗಳಲ್ಲಿ ಅಥವಾ ವಿಚಾರಣಾ ಹಂತಗಳಲ್ಲಿ ಎಲ್ಲೋ ಒಂದ್ ಕಡೆ ಈ ಕೈ ಬಿಟ್ಟೋಗಿ ಈ ಪ್ರಕರಣ, ಇಂಥ ಪ್ರಕರಣಗಳು ಪದೇ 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 ಮರುಕಳಿಸಕ್ಕೆ ಕಾರಣ ಆಗ್ತಿದೆ ನಿಶ್ಚಿತ.
ಎಸ್, ಖಂಡಿತವಾಗ್ಲು ಇಲ್ಲಿ ಬಾಲಕಿ ಮೇಲೆ ಅತ್ಯಾಚಾರ ಎಸಗಿರೋದಲ್ಲದೆ ಆಕೆಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾನೆ ವಿಕೃತಿ ಮನೋಭಾವದ ಈತ. ಇಂತಹ ಘಟನೆಗಳು ಎಲ್ಲೊಂದ್ ಕಡೆ ಬೆಳಕಿಗೆ ಬಂದಂತಹ ಸಂದರ್ಭದಲ್ಲಿ, ಇಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ನಿಜಕ್ಕೂ ಭಯಭೀತರಾಗ್ತಾರೆ ಪೋಷಕರು. ಯಾಕಂದ್ರೆ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಯಾವ ರೀತಿ ಮಕ್ಕಳನ್ನ ಬೆಳೆಸ್ಬೇಕು ಅನ್ನುವಂಥದ್ದು ಕೂಡ ಎಲ್ಲೊಂದ್ ಕಡೆ ಸಾಕಷ್ಟು ಆತಂಕ ಉಂಟಾಗುತ್ತೆ ಅಲ್ವಾ ಅಂದಾನಿ?
ಮೊದಲನೇದಾಗಿ ಹೌದು, ಮೊದಲನೇದಾಗಿ ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು ಅನ್ನುವಂಥದ್ದಕ್ಕಿಂತ ಅವರ ಪರಿಸ್ಥಿತಿ, ಅವರ ಲಿಮಿಟ್ಸ್ ಹೇಗಿದೆ, ಅವರು ಆ ಹತ್ತು ವರ್ಷದ ಮಕ್ಕಳು ಕಾರ್ಖಾನೆ ಆ ಲಿಮಿಟ್ಸ್ ನಲ್ಲಿ ಹೋಗಿದ್ದೆ ಏನಕ್ಕೆ ಅನ್ನುವಂಥದ್ದು ಒಂದು. ಬಾಲ ಕಾರ್ಮಿಕರನ್ನ ಫಸ್ಟ್ ಆ ಬಾಲ ಕಾರ್ಮಿಕರು ಅಥವಾ ಕಾರ್ಮಿಕರು ಇರೋ ಕಡೆ ಬಾಲ ಮಕ್ಕಳುಗಳಿದ್ರೆ ಆ ಮಕ್ಕಳುಗಳನ್ನ ನೋಡ್ಕೊಳ್ಳೋಕೆ ಒಂದು ಕಾರ್ಮಿಕ ಇಲಾಖೆಯಲ್ಲಿ, ಅಂದ್ರೆ ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ ದೇಶದಲ್ಲೇ ಒಂದು ಕಾರ್ಮಿಕ ಕಾನೂನು ಜಾರಿಯಲ್ಲಿದೆ. ಆ ಮಕ್ಕಳುಗಳಿಗೆ ಒಂದು ಟೀಚರ್ ವ್ಯವಸ್ಥೆ ಇರಬೇಕು. ಅಲ್ಲಿ ಮಕ್ಕಳುಗಳು ಕಾರ್ಖಾನೆಯಲ್ಲಿ ದುಡಿಯುವಂತಹ ವ್ಯಕ್ತಿಗಳ ಮಕ್ಕಳುಗಳು ಯಾರಿದ್ದಾರೆ ಆ ಮಕ್ಕಳುಗಳಿಗೆ ಅಲ್ಲಿ ಕೇರ್ ಟೇಕಿಂಗ್ ಇರಬೇಕು ಅನ್ನುವಂಥದ್ದು, ಆ ಒಂದು L K G U K G ಆ ತರದ್ದು ಕೇರ್ ಟೇಕಿಂಗ್ ಅಥವಾ ಮಕ್ಕಳ ಪಾಲನಾ ಕೇಂದ್ರ ಅಂತ ಇರಬೇಕು ಅನ್ನುವಂಥದ್ದು ಕಾನೂನಿದೆ. ಆ ಮಕ್ಕಳ ಕಾನೂನು ಅಲ್ಲಿ ಆ ಮಕ್ಕಳನ್ನ ಇರಿಸ್ಬೇಕು. ಯಾವುದೇ ಫ್ಯಾಕ್ಟ್ರಿ ಆಗ್ಲಿ, ಫ್ಯಾಕ್ಟ್ರಿಲಿ ತನ್ನ ಎಂಪ್ಲಾಯೀಸ್ ನ ದುಡಿಸ್ಕೊಂಡ್ರೆ ಅವರು ಆ ಮಕ್ಕಳುಗಳನ್ನ, ಆ ಎಂಪ್ಲಾಯೀಸ್ ಗಳ ಮಕ್ಕಳುಗಳಿಗೆ ಒಂದು ಆ ಮಕ್ಕಳ ಪಾಲನಾ ಕೇಂದ್ರವನ್ನ ಅಲ್ಲಿ ಸ್ಥಾಪಿಸಿ ಅಲ್ಲಿ ಇರ್ಬೇಕಾದಂತ. ಎಷ್ಟೋ ಫ್ಯಾಕ್ಟ್ರಿಗಳಲ್ಲಿ ಈಗ ನಾವು ಯಾವನು ನೋಡಕ್ ಸಾಧ್ಯನೇ ಇಲ್ಲ. ಕೆಲವು ಕನ್ಸ್ಟ್ರಕ್ಷನ್ ಆ ಬಿಲ್ಡಿಂಗ್ಸ್ ಗಳ ಹತ್ರ ಹೋದ್ರೆ ಎಷ್ಟೋ ಬಾಲಕಾರ್ಮಿಕರುಗಳು ಇವತ್ತಿಗೂ ಕಣ್ಣಿಗೆ ಕಾಣ್ಸಿಗ್ತಾರೆ. ನಮ್ಮ ಲೇಬರ್ ಇನ್ಸ್ಪೆಕ್ಟರ್ಗಳು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಒಂದು ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ ನಿಶ್ಚಿತ. ಹಾಗೆ ನೋಡಕ್ ಹೋದ್ರೆ ಈ ವಿಚಾರದಲ್ಲಿ ಈ ಮಗು ಏನು ಇವತ್ತು ಅತ್ಯಾಚಾರಕ್ಕೆ ಒಳಗಾಗಿದೆ, ಆ ಮಗುನ ವಿಚಾರನ ನಾವು ನೋಡೋದು ಗಮನಿಸ್ತಾ ಬಂದ್ರೆ ಇಲ್ಲಿ ತಂದೆಯ ಜೊತೆ ಕೆಲಸ ಮಾಡೋರು ಆ ಮಗು ಜೊತೆ ಆತ್ಮೀಯತೆ ಬೆಳೆಸ್ಕೊಂಡಿರ್ತಾರೆ.
ಖಂಡಿತವಾಗ್ಲು
ಆತ್ಮೀಯತೆ ಬೆಳೆಸ್ಕೊಂಡು ಆ ಮಗು ನಂಬೇ ನಂಬುತ್ತೆ. ಜೊತೆ ಕೆಲಸ ಮಾಡೋರು, ತಂದೆ ಜೊತೆ ಕೆಲಸ ಮಾಡೋರು ಅಂದ್ರೆ ಮಗು ಮಗು ಸಾಧಾರಣ ಮೂವತ್ತಾರು ವರ್ಷದ ಯುವಕ ಆತ, ಮಗು ಹತ್ತು ವರ್ಷ, ಇಪ್ಪತ್ತಾರು ವರ್ಷದ ಅಂತರ ಇದೆ ಆ ಮಗುಗೂ ಮತ್ತೆ ಆ ವ್ಯಕ್ತಿಗೂ. ಸೊ ತಂದೆ ಜೊತೆ ಕೆಲಸ ಮಾಡೋರು ಅಂತ ಮಗು ನಂಬುತ್ತೆ.
ಅಲ್ಲ, ಇಲ್ಲಿ ವಯಸ್ಸಿನ ಅಂತರ ಅನ್ನೋದಕ್ಕಿಂತ ವಯಸ್ಸಿನ ಅಂತರ ಒಂದು, ಆತನಿಗೆ ಆಕೆ ತಂದೆಯ ಸಮಾನ, ಅವನಿಗೆ ಅದು ಕೂಡ ಏನು ಪ್ರಜ್ಞೆ ಇರ್ಲಿಲ್ವಾ ಆತನಿಗೆ ಅಂತ.
ಹೌದು
ನಿಜಕ್ಕೂ ಎಲ್ಲೋ ಒಂದ್ ಕಡೆ ಇಂತಹ ಹೇಯ ಕೃತ್ಯ ನಡೆದಂತಹ ಸಂದರ್ಭದಲ್ಲಿ
ಹೌದು, ಅದೇ ಅದೇ ಆ ವಿಕೃತಿಗಳು ಅವರು. ಹ್ಮ್ ಅದೇ ಪ್ರಜ್ಞೆ ಅಂತಂದ್ರೆ ವಿಕೃತಿಗಳು. ಅವರು ತಂದೆ ಸವಾಸ ಆದ್ಮೇಲೆ ಮಗು ನೋಡ್ತಾರೆ, ಮಗು ಸವಾಸ ಆದ್ಮೇಲೆ ಆ ವಿಕೃತಿನ ತೋರ್ಸ್ಕೊಂಡ್ ಬಂದಿರ್ತಾರೆ. ಆ ಮಗು ಎಲ್ಲೋ ಒಂದ್ ಕಡೆ ಆ ಮಗುಗೆ ಗೊತ್ತಾಗಿರಲ್ಲ, ಇದೆಲ್ಲ ಸೆಕ್ಷುವಲ್ ಅಪ್ರೋಚ್ ಅನ್ನುವಂಥದ್ದು ಆ ಮಗುಗೆ ಗೊತ್ತಾಗಿರಲ್ಲ, ಎಲ್ಲೋ ತೋರ್ಸ್ಕೊಂಡ್ ಬಂದಿರ್ತಾರೆ. ಅದು ಅಪ್ರೋಚ್ ಅದು ಗೊತ್ತಾಗಿರಲ್ಲ, ಈತ ಗೊತ್ತಾಗಿದ್ರು ಗೊತ್ತಾಗಿಲ್ಲ ಅನ್ನುವಂಥದ್ದೇನೋ ಮನ್ಸಿನಲ್ಲಿ ತಗೊಂಡು ಈ ವಿಕೃತಿನ ಮೆರೀತಾರೆ. ಈ ವಿಕೃತಿನ ಮೆರಿಲಿಕ್ಕೆ ಏನು ಅಂತಂದ್ರೆ ಮಕ್ಕಳ ಮುಗ್ಧತೆ ಬಲಿಯಾಗ್ತಾ ಇದೆ. ಮಕ್ಕಳ ಮುಗ್ಧತೆ, ಮಕ್ಕಳಿಗೆ ಇಲ್ಲದೆ ಇರುವಂತಹ, ಸಿಕ್ಕದೇ ಇರುವಂತಹ ಲೈಂಗಿಕ ಶಿಕ್ಷಣ ತಂದೆ ತಾಯಿಗಳಿಂದನೇ ಆಗ್ಲಿ, ತಂದೆ ತಾಯಿಗಳೇ ಅಟ್ಲೀಸ್ಟ್ ಹೇಳ್ಕೊಡ್ಬೋದು ಬೇರೆಯವ್ರ ಜೊತೆ ಹೇಗ್ ಬಿಹೇವ್ ಮಾಡ್ಬೇಕು ಅಂತ ಹೇಳ್ಕೊಡ್ಬೋದು, ಆ ಮಕ್ಕಳುಗಳಿಗೆ ಸಿಗ್ತಾ ಇಲ್ಲ. ಸೊ ಇವರು ನಾಗರಿಕರಿಗೆ ಮೂವತ್ತಾರು ವರ್ಷದ ಮನುಷ್ಯನಾದ್ರೂ ಆತನಿಗೆ ಗೊತ್ತಿರ್ಬೇಕು, ಇದು ನನ್ನ ಮಗಳು ಸಮಾನ, ನನ್ನ ಮಗು ಸಮಾನ ಇದು ಅಂತ ಅರ್ಥ ಮಾಡ್ಕೋಬೇಕು. ಆ ನೈತಿಕ ಶಿಕ್ಷಣದ ಕೊರತೆ ಜನಾಂಗದಲ್ಲಿ ಇದೆ. ಆ ನೈತಿಕ ಶಿಕ್ಷಣ ಕೊರತೆ ಜನಾಂಗದಲ್ಲಿ ಅಂದ್ರೆ ಶಾಲೆಗೆ ಹೋಗಿ ಕಲಿಬೇಕಾಗಿಲ್ಲ, ಇದು ಒಂದು ಮನೆಯ ಪರಿಸರದಲ್ಲೂ ಕೂಡ ಈ ಒಂದು ನೈತಿಕ ಶಿಕ್ಷಣ. ಹಿಂದೆಲ್ಲ ಶಿಕ್ಷಣ ಇಷ್ಟೊಂದು ಗಟ್ಟಿಮುಟ್ಟಾಗಿ ಬರೋಕ್ಕೂ ಮುಂಚೆನೂ ಹಿಂದೆ ಈ ತರದ ಶಿಕ್ಷಣಗಳು, ಶಿಸ್ತಿನ ಶಿಕ್ಷಣಗಳು ಹಿಂದೆ ಮನೆಗಳಲ್ಲಿ, ಕುಟುಂಬಗಳಲ್ಲಿ ಸಿಗ್ತಾ ಇತ್ತು. ಆದರೆ ಇತ್ತೀಚೆಗೆ ಬರ್ತಾ ಬರ್ತಾ ಈ ನೈತಿಕ ಶಿಕ್ಷಣ ಕುಟುಂಬಗಳಲ್ಲೂ ಕಾಣೆಯಾಗ್ತಾ ಇದೆ. ಇಂಥ ಒಂದು ಅನಾಹುತಗಳಿಗೆ ಈ ಶಿಕ್ಷಣ ಕಾಣೆಯಾಗಿರೋದು ಕೂಡ ಒಂದ್ ಕಡೆ ಕಾರಣ ಆಗುತ್ತೆ. ಇಲ್ಲಿ ಪೊಲೀಸರು ಅನ್ನುವಂಥದ್ದು ಏನು ಅಂತಂದ್ರೆ ಈ ತರ ಕಾನೂನು ಕ್ರಮ ಪೊಲೀಸರಿಗಿಂತ ಹೆಚ್ಚಾಗಿ ಆ ಫ್ಯಾಕ್ಟರಿ ನಡೆಸ್ತಾ ಇರುವಂತಹ ವ್ಯಕ್ತಿ ಮೇಲೆ ಮೊದಲನೇದಾಗಿ ಒಂದು ಆರೋಪನ ಹೊರಿಸ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಆ ಫ್ಯಾಕ್ಟರಿ ಆವರಣದಲ್ಲಿ ಮಕ್ಕಳುಗಳು ಯಾಕೆ ಬರ್ಬೇಕು? ಮೊದಲನೇದಾಗಿ ಮಕ್ಕಳುಗಳು ಬಂದ್ರೆ ಮಕ್ಕಳಿಗೆ ಒಂದು ಸಪರೇಟ್ ಜಾಗಗಳನ್ನ, ಅವರ ಎಂಪ್ಲಾಯೀಸ್ಗಳೇ ಎಂಪ್ಲಾಯೀಸ್ಗಳ ಮಕ್ಕಳಿಗೆ ಸಪರೇಟ್ ಜಾಗಗಳನ್ನ ಇರ್ಬೇಕು. ತಂದೆ ತಾಯಿಗಳನ್ನ ಒಳಗಡೆ ನೋಡಕ್ ಬರೋದು, ಆ ತರದ್ ಕೂತ್ಕೊಳ್ಳೋದು, ಅವ್ರನ್ನ ಕೇರ್ ಟೇಕ್ ಮಾಡೋಕೆ ಒಂದು ಜಾಗಗಳು ಇರ್ಬೇಕು. ಅದು ಕಾನೂನು ಇದೆ, ಕಾರ್ಮಿಕ ಇಲಾಖೆನಲ್ಲಿ ಅದೊಂದು ಕಾನೂನು ಇದೆ. ಆ ಕಾನೂನು ಸರಿಯಾಗಿ ಎಷ್ಟೋ ಫ್ಯಾಕ್ಟರಿಗಳಲ್ಲಿ ಪಾಲನೆ ಮಾಡ್ತಾ ಇಲ್ಲ. ಹ್ಮ್ ಹಾಗಾಗಿ ಮಕ್ಳುಗಳಿದ್ರೆ ಕೆಲಸನೇ ಕೊಡಲ್ಲ, ಹೆಂಗೋ ಮಕ್ಳು ಕರ್ಕೊ ಬಂದ್ರೆ ಹಿಂಗೋ ಬಿಟ್ಟಿರ್ತಾರೆ. ಅಥವಾ ಅದು ಕನ್ಸ್ಟ್ರಕ್ಷನ್ ಜಾ ನಡೀತಾ ಇರುವಂತ ಜಾಗನ, ಅಥವಾ ಏನೋ ಒಂದು ಕಾರ್ಖಾನೆ, ಕಬ್ಬಿಣದ ಕಾರ್ಖಾನೆನ, ಅಥವಾ ಮರಗಳ ಟೈಲ್ಸ್ ಕಾರ್ಖಾನೆನ, ಅಥವಾ ಇಟ್ಟಿಗೆ ಗೂಡ, ಈ ತರದ್ದು ಎಂತ ಎಂಥ ಒಂದು ಕಾರ್ಖಾನೆ ಆಗಿರ್ಲಿ ಅಂತ ಕಾರ್ಖಾನೆಗಳೆಲ್ಲ ಈ ತರದ್ದು ಒಂದು ಸ್ಥಾಪನೆ ಮಾಡ್ಬೇಕು. ಅವ್ರು ಕೆಲಸ ಕೊಡೋಕ್ಕೂ ಮುಂಚೆ ಇಂಥದ್ದು ಒಂದು ವ್ಯವಸ್ಥೆನ ಮಾಡಿರ್ಬೇಕು ಫ್ಯಾಕ್ಟರಿಯವರು. ಅಲ್ಲಿ ಮಕ್ಕಳುಗಳಿಗೆ, ಎಸ್ಪೆಷಲಿ ಹೆಣ್ಣು ಮಕ್ಕಳುಗಳಿಗೆ, ಹತ್ತು ವರ್ಷದ ಬಾಲಕಿ ಶಾಲೆಗೂ ಹೋಗ್ತಾ ಇಲ್ಲ ಅಂತಂದ್ರೆ ಶಿಕ್ಷಣ ಇಲಾಖೆದು ಏನು ಏನ್ ಫಾಲ್ಟ್ ಇದೆ ನೋಡಿ. ಅಲ್ಲಿ ಕಡ್ಡಾಯ ಶಿಕ್ಷಣ ಇಲಾಖೆ ಏನ್ ಮಾಡ್ತಿದ್ದಾರೆ ಅಂತ ಮಕ್ಕಳುಗಳನ್ನ ಶಿಕ್ಷಣ ಇಲಾಖೆಯವರು ಗುರುತಿಸಿ ಕಡ್ಡಾಯ ಶಿಕ್ಷಣದ ಅಡಿಯಲ್ಲಿ ಅವ್ರಿಗೆ ಶಿಕ್ಷಣ ಮತ್ತು ವಸತಿಯ ಸೌಲಭ್ಯವನ್ನ ಕೊಡಬೇಕಾಗಿತ್ತು. ಅದು ಅದು ಕೂಡ ಆ ಆ ಮಗುಗೆ ಸಿಕ್ಕಿಲ್ಲ. ಇವೆಲ್ಲ ಇವೆಲ್ಲ ಕೊರತೆಗಳು ಈ ಸರ್ಕಾರದ ಲೋಪದೋಷ, ಸರ್ಕಾರ ಮತ್ತು ಅಧಿಕಾರಿಗಳ ಮತ್ತು ಆ ಫ್ಯಾಕ್ಟರಿಯವರ ಕರ್ತವ್ಯ ನಿಷ್ಠೆಯ ಕೊರತೆಯಿಂದಾಗಿ ಆ ಮಗುವಿನ ಭವಿಷ್ಯ ಮತ್ತು ಪ್ರಾಣ ಇವತ್ತು ಚಿಂತಾಜನಕ ಸ್ಥಿತಿನಲ್ಲಿರುವಂತದ್ದು.
ಹೌದು, ಖಂಡಿತವಾಗ್ಲು. ಯಾಕಂದ್ರೆ ನೀವು ಹೇಳ್ತಾ ಇದ್ರಿ ನೈತಿಕ ಶಿಕ್ಷಣ ಜೊತೆಗೆ ಆ ನೈತಿಕತೆ ಅನ್ನುವಂತಹದ್ದನ್ನ ಪೋಷಕರು ಕೂಡ ಕಲ್ಸ್ಕೊಡ್ಬೇಕು ಅಂತ ಹೇಳಿ. ಹೆಣ್ಣು ಮಕ್ಕಳನ್ನ ಹೆತ್ತವ್ರಿಗೆ ಈಗ ಹೆಣ್ಣು ಮಕ್ಕಳನ್ನ ಬೆಳೆಸುವಂತ ರೀತಿ, ಅವ್ರನ್ನ ಒಂದ್ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಅವ್ರನ್ನ ಹೇಗಪ್ಪ ಬೆಳೆಸ್ಬೇಕು, ಯಾವ ರೀತಿ ಇರ್ಬೇಕು, ಯಾವ ರೀತಿ, ಅದ್ರಲ್ಲೂ ಈಗ ಶಿಕ್ಷಣದಲ್ಲೇ ಅವರಿಗೆ ಯಾವ ರೀತಿ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನುವಂತಹದನ್ನ ಕೂಡ ಆ ಶಾಲೆಯಲ್ಲಿ ಜೊತೆಗೆ ಅವರ ಪೋಷಕರು ಕೂಡ ಹೇಳ್ಕೊಡ್ತಾನೆ ಇರ್ತಾರೆ. ಆದ್ರೆ ಅಂತಹ ಸಂದರ್ಭದಲ್ಲೂ ಕೂಡ ಇಂತಹ ದುರ್ಘಟನೆಗಳು, ಅಮಾನವೀಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಮತ್ತೊಂದ್ ಕಡೆ ಎಲ್ಲೊಂದ್ ಕಡೆ ಭಯಭೀತರಾಗ್ತಾರೆ. ನಾವು ಹೆಣ್ಣು ಮಕ್ಕಳನ್ನ ಹೇಗಪ್ಪ ಹೊರ ಕಳ್ಸೋದು ಅನ್ನುವಂತಹದ್ದು ಕೂಡ ಸರ್ವೇ ಸಾಮಾನ್ಯವಾಗಿ ಪೋಷಕರಲ್ಲೂ ಕೂಡ ಆತಂಕ ಇರುತ್ತೆ ಅಲ್ವಾ ಆ, ಅಂದಾನಿ?
ಖಂಡಿತವಾಗ್ಲೂ ಇರುತ್ತದೆ. ಈಗ ಮಕ್ಕಳುಗಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಶಿಕ್ಷಣ ಅಲ್ದೇನೆ ಹೆಣ್ಣು ಮಕ್ಕಳುಗಳಿಗೆ ಆತ್ಮರಕ್ಷಣೆ ಶಿಕ್ಷಣ ಕೂಡ ಸಿಗ್ತಾ ಇರುವಂತದ್ದು. ಇಷ್ಟೆಲ್ಲ ಸಿಕ್ಕದರ ನಡುವೆ ಕೂಡ ಇಂಥ ಅನಾಹುತಗಳು ಆಗ್ತಾ ಇವೆ ಅನ್ನುವಂಥದ್ದು ಒಂದು. ಆದ್ರೆ ಇಂಥ ಒಂದು ಶಿಕ್ಷಣ ಎಲ್ಲಾ ಮಕ್ಕಳುಗಳಿಗೂ, ಎಲ್ಲಾ ಹೆಣ್ಣು ಮಕ್ಕಳುಗಳಿಗೂ ಸಿಗ್ತಾ ಇಲ್ವಾ ಅನ್ನುವಂಥದ್ದೇ ನಮ್ಮ ದೇಶದ ಹೆಣ್ಣು ಮಕ್ಕಳ ನತದೃಷ್ಟತನ ಅಂತ ಹೇಳ್ಬೋದು ನಿಶ್ಚಿತ.
ಮತ್ತೆ ಇನ್ನು ಈ ಕುರಿತಂತೆ ಆಕೆಯ ಪೋಷಕರು ಏನಾದ್ರು ಮಾತನಾಡಿದ್ರ, ರಿಯಾಕ್ಟ್ ಮಾಡಿದಾರ, ಅವ್ರು ಏನ್ ಹೇಳಿದಾರೆ ಈ ಕುರಿತಂತೆ, ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಸಿಕ್ಕಿದ್ಯಾ ಅಂದಾನಿ?
ಆ ಪೋಷಕರುಗಳಿಗೆ ಇಲ್ಲಿ ಏನಾಗಿದೆ ಎತ್ತಾಗಿದೆ ಅನ್ನುವಂಥದ್ದನ್ನ ತಿಳ್ಕೊಂಡು ಇದು ಎಂಥ ದೊಡ್ಡ ಇದು ಈ ತರದ ಹೀನಕೃತ್ಯ ಅನ್ನುವಂಥದ್ದು ಮನವರಿಕೆ ಆಗುವಷ್ಟರಲ್ಲಿ ಆ ಮಗುವಿಗೆ ಆ ಮಗುವಿನ ಸ್ಥಿತಿ ಚಿಂತಾಜನಕವಾಗಿದೆ.
ಹ್ಮ್ ಹ್ಮ್
ಅವರು ಅವರಿಂದ ಯಾವುದೇ ಹೇಳಿಕೆಗಳು ಬರ್ತಾ ಇಲ್ಲ. ಬರ್ಲಿಕ್ಕೆ ಆ ಫ್ಯಾಕ್ಟರಿ ಓನರ್ಗಳು ಅಥವಾ ಅಲ್ಲಿನ ಏನು ಒಂದು ಏನು ಆಡಳಿತ ಮಂಡಳಿ ಇದೆ, ಆತನ ಬಾಯಿ ಬಿಡಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥದ್ದು ತಿಳಿದು ಬಂದಿದೆ ಇವಾಗಿನ್ನು.
ಹ್ಮ್
ಸೊ ಅದ್ರ ತನಿಖೆ ಕೂಡ ಈಗ ನಡೀತಾ ಇದೆ. ಮೋಸ್ಟ್ಲಿ ಏನಾಗಬಹುದು ಅಂತಂದ್ರೆ ಆರೋಪಿ ಸಿಕ್ಕಿರೋದ್ರಿಂದ ಏನಾಗಬಹುದು ಅನ್ನೋದು ಮುಂದೆ ಕಾದು ನೋಡ್ಬೇಕು ನಿಶ್ಚಿತ.
ಎಸ್, ಖಂಡಿತ. ನೀವೇ ಹೇಳ್ತಾ ಇದ್ರಿ ಆಲ್ಮೋಸ್ಟ್ ಏನ ಫ್ಯಾಕ್ಟ್ರಿ ಮಾಲೀಕ ಏನಿದ್ದಾನೆ ಆತನ ವಿರುದ್ಧ ಏನಾದ್ರೂ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ದೂರು ದಾಖಲಾಗಿದೆಯಾ? ಅಧಿಕಾರಿಗಳಾಗಿರ್ಬೋದು, ಪೊಲೀಸರಾಗಿರ್ಬೋದು, ಆತನ ವಿರುದ್ಧ ಏನಾದ್ರೂ ದೂರು ದಾಖಲು ಮಾಡ್ಕೊಂಡಿರೋದ್ರ ಬಗ್ಗೆ, ಜೊತೆಗೆ ಆತನ ಸ್ಥಿತಿಗತಿಯ ಬಗ್ಗೆ, ಯಾಕಂದ್ರೆ ಮಗು ಏನಿದೆ ಆಕೆಯ ಸ್ಥಿತಿಗತಿಯ ಬಗ್ಗೆ ಏನಾದ್ರೂ ಮಾಧ್ಯಮದೊಟ್ಟಿಗೆ ಮಾತನಾಡಿದಾರಾ? ಇದ್ರ ಬಗ್ಗೆ ಅಪ್ಡೇಟ್ ಏನಾದ್ರೂ ಲಭ್ಯ ಆಗಿದೆಯಾ?
ಇಲ್ಲ, ಮಗುವಿನ ಸ್ಥಿತಿ ಚಿಂತಾಜನಕವಾಗಿದೆ. ದೂರು ಆಬ್ವಿಯಸ್ಲಿ ಆ ಫ್ಯಾಕ್ಟರಿಯ ಬಗ್ಗೆ, ಆ ಫ್ಯಾಕ್ಟರಿ ಮಾಲೀಕರ ಬಗ್ಗೆ ಮತ್ತೆ ಆ ಫ್ಯಾಕ್ಟರಿಯ ಮೇಲ್ವಿಚಾರಕರ ಮೇಲೆ ಕೂಡ ದೂರು ದಾಖಲು ಮಾಡಿಕೊಳ್ಳುವಂತದ್ದು ಪೊಲೀಸರ ಕರ್ತವ್ಯ ಆಗಿರುತ್ತೆ. ಆ ದೂರು ದಾಖಲು ಮಾಡ್ಕೊಂಡಿರ್ತಾರೆ. ಆರೋಪಿ ಮತ್ತೆ ಮಗುವಿನ ಹೇಳಿಕೆ ಕೂಡ ಮುಖ್ಯವಾಗುತ್ತೆ. ಮಗುವಿನ ಹೇಳಿಕೆ ತಗೋಬೇಕು ಅಂದ್ರೆ ಅದು ಸಂಪೂರ್ಣ ಶುಶ್ರೂಷೆ ಆಗ್ಬೇಕು. ಆಗ ಮಗುವಿನ ಹೇಳಿಕೆ ತಗೋತಾರೆ. ಮಗುವಿನ ಹೇಳಿಕೆ ಏನು ಅಂತಂದ್ರೆ ಆ ಮಗುವಿನ ಹೇಳಿಕೆ ಕೂಡ ದೊಡ್ಡದಾಗಿ ನಿರ್ಧಾರ ಆಗುತ್ತೆ. ಶಿಕ್ಷೆಯ ಪ್ರಮಾಣದಲ್ಲಿ ಮಗುವಿನ ಹೇಳಿಕೆನೂ ಕೂಡ ದೊಡ್ಡದಾಗಿ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಈ ಪ್ರ ಈ ಒಂದು ಪೋಕ್ಸೋ ಪ್ರಕರಣದಲ್ಲಿ ಸಾಮಾನ್ಯವಾಗಿ ಇದೇ ಎದ್ದು ಎದ್ದು ಕಾಣಿಸುತ್ತೆ ನಿಶ್ಚಿತ.
ಓಕೆ, ಇನ್ನು ಆರೋಪಿ ಸಂತ್ರಸ್ತೆ ಏನಿದೆ, ಆರೋಪಿಯ ಸಂತ್ರಸ್ತೆ ತಂದೆಯೊಟ್ಟಿಗೆ ಈಗಾಗಲೇ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಈತ ಏನಿದ್ದಾನೆ, ಆತನ ಕುರಿತಾಗಿ ಇಂತಹ ಘಟನೆಗಳ ಕುರಿತಾಗಿ ಏನಾದ್ರೂ ಮಾಹಿತಿ ಇದೆಯಾ? ಇದಕ್ಕೂ ಮುಂಚೆ ಆತನ ವಿರುದ್ಧ ಏನಾದ್ರೂ ಕೇಸ್ ದಾಖಲಾಗಿರುವಂತಹದ್ದು, ಇಂತಹ ಹೇಯ ಕೃತ್ಯ ನಡೆದಿರೋದ್ರ ಬಗ್ಗೆ ಏನಾದ್ರೂ ಅಪ್ಡೇಟ್ ಏನಾದ್ರೂ ಸಿಕ್ಕಿದೆಯಾ ಅಂದನಿ?
ಆ ಈ ಹಿಂದೆ ಆತನ ಚರಿತ್ರೆ, ಕ್ರೈಮ್ ಹಿಸ್ಟ್ರಿ ಏನಿದೆ ಅದನ್ನ ಇನ್ನು ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಏನಾದ್ರೂ ಮಾಡಿದ್ಯಾ ಅಂತ ಒಂದು ಇದು ಒಂದೇ ಮಗುನ ಆತರ ಇರೋದು ಅಥವಾ ಇನ್ನೂ ನಾಲ್ಕು ಇನ್ನೂ ಹೆಚ್ಚು ಮಗುಗಳಿದ್ವಾ, ಎಷ್ಟು ಜನ ಮಕ್ಕಳು ಹೆಣ್ಮಕ್ಳುಗಳಿದ್ರು, ಬೇರೆ ತರದಲ್ಲಿ ಏನಾದ್ರೂ ಈತ ಆತರ ಮಾಡಿದಾನೆ ಅಥವಾ ಈತ ಅಲ್ಲದೆ ಬೇರೆ ಯಾರಾದ್ರೂ ಅಂತಹ ಕೆಲಸ ಮಾಡುವಂತ ಜಾಗಗಳಲ್ಲಿ ಬೇರೆ ಯಾರಾದ್ರೂ ಆತರ ಆ ಅನೈತಿಕವಾಗಿ ವರ್ತಿಸಿದಾರ ಅನ್ನುವಂಥದ್ದನ್ನು ಕೂಡ ಪೊಲೀಸರ ತನಿಖೆಯಿಂದ ಈಗ ಇನ್ನೂ ಹೊರಬ ಹೊರಬೀಳಬೇಕು ನಿಶ್ಚಿತ.
ಹ್ಮ್ ಹ್ಮ್
ಅಲ್ಲದೆ ಆ ಆ ವ್ಯಕ್ತಿ ಹೇಳಿಕೆ ಏನ್ ಬರುತ್ತೆ, ಹೇಗೆ ಒಡ ಹೇಗೆ ಆ ಆ ಮಗುವಿನ ಆ ಸ್ನೇಹವನ್ನ ಸಂಪಾದನೆ ಮಾಡ್ದ ಅನ್ನುವಂಥದ್ದು ಹಿಡಿದು ಆ ವ್ಯಕ್ತಿಯ ಕ್ಯಾರೆಕ್ಟರ್ ಏನು ಅನ್ನುವಂಥದ್ದು, ಅದು ಉದ್ದೇಶಪೂರ್ವಕವಾಗಿ ಈ ತರದ ಆ ಗುಪ್ತಾಂಗಕ್ಕೆಲ್ಲ ರಾಡು ಅಥವಾ ಈ ತರ ಚಿತ್ರಹಿಂಸೆ ಕೊಡೋದಿದೆಯಲ್ಲ, ಈ ಚಿತ್ರಹಿಂಸೆ ಕೊಡುವ ಒಂದು ಮಾನಸಿಕ ಅಸ್ವಸ್ಥ ಆಗಿರ್ತಾನೆ ಅವನು. ಅಂದ್ರೆ ಮಾನಸಿಕ ಅಸ್ವಸ್ಥ ಅಂತಂದ್ರೆ ಕಾಮ ಪಿಶಾಚಿ ಅಂತ ಏನು ಕನ್ನಡದಲ್ಲಿ ನಾವು ಕರಿತೀವಿ, ಆ ಕಾಮ ಪಿಶಾಚಿ ಆಗಿರ್ತಾನೆ. ಅದು ಮಾನಸಿಕ ವಿಕೃತತನ, ಅಸ್ವಸ್ಥ ಅನ್ನೋದ್ಕಿಂತ ವಿಕೃತತನ ಅಂತ ಹೇಳಿದ್ರೆ ಒಳ್ಳೇದು. ಅಸ್ವಸ್ಥ ಅಂತಂದ್ರೆ ಕಾಯಿಲೆ ಬಿದ್ದವಂತರ ಆಗ್ಬಿಡುತ್ತೆ. ಅದು ಒಂದು ಕಾಯಿಲೆನೆ, ಲೆಕ್ಕಾಚಾರದ ವಿಕೃತನೂ ಒಂದು ಕಾಯಿಲೆನೆ ಹಾಗೆ ನೋಡಕ್ ಹೋದ್ರೆ. ಆದ್ರೆ ವಿಕೃತ ಒಂದು ಕಾಯಿಲೆ ಅಂತಂದ್ರೆ ಅದಕ್ಕೆ ಸರಿಯಾದ ಶಿಕ್ಷೆಯ ಟ್ರೀಟ್ಮೆಂಟ್ ಸಿಗ್ಲೇಬೇಕು ಅನ್ನುವಂಥದ್ದು ಆ ನಿಶ್ಚಿತ.
ಓಕೆ, ಇಂತಹ ಪ್ರಕರಣಗಳು ನಡೀತಾ ಇರುವಂತಹದ್ದು ಇದೇ ಮೊಟ್ಟ ಮೊದಲೇನಲ್ಲ ಅಂದಾನೆ. ಆ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಇಂತಹ ಪ್ರಕರಣಗಳು ಆಗಾಗ ನಡೀತಾನೆ ಇರುತ್ತೆ. ಎಲ್ಲೋ ಒಂದ್ ಕಡೆ ಕಾನೂನನ್ನ ಮತ್ತಷ್ಟು ಕಠಿಣವಾಗಿ ಇದನ್ನ ಆ, ಪ್ರಯೋಗಿಕವಾಗಿ ಮಾಡೋದಕ್ಕೆ ಬಂದ್ರೆ ಇಂತಹ ಘಟನೆಗಳು ನಡೆಯುವಂತಹ ಸಂಖ್ಯೆ ಪ್ರಮಾಣ ಕೂಡ ಕಡಿಮೆ ಆಗ್ಬಹುದಾ ಅನ್ಸುತ್ತಾ ಅಂದಾನಿ?
ಈಗ ಆಲ್ರೆಡಿ ಇರುವಂತ ಪೋಕ್ಸೋ ಇದೆಯಲ್ಲ, ಅದು ಕೂಡ ಕಠಿಣವಾದ ಒಂದು ಕ್ರಮನೇ ಕಾನೂನು ಕ್ರಮದಲ್ಲಿ.
ಹ್ಮ್
ಆದ್ರೆ ಇಂಥ ಕಠಿಣವಾದ ಕ್ರಮ ಇದ್ರೂ ಕೂಡ ಜನರು ಅದೇನು ಲಜ್ಜೆಗೇಡಿತನೋ ಏನೋ ಈ ತರದ ಗಂಡಸರು ಈ ತರದ ಒಂದು ದುಷ್ಕೃತ್ಯಗಳಿಗೆ ಕೈ ಹಾಕ್ತಿದ್ದಾರೆ. ಮಾತು ಶಿಕ್ಷೆ ಆಗುವ ಅಂತದ್ದು ಅದು ನಿಜವಾಗ್ಲೂ ಶಿಕ್ಷೆ ಆಗಿರುವಂತದ್ದು ಸುದ್ದಿ ಬಹಳವಾಗಿ ಹಬ್ಬಬೇಕು. ಯಾವ್ದೋ ಶಿಕ್ಷೆ ಆಗಿಲ್ಲ, ಶಿಕ್ಷೆ ಖುಲಾಸೆ ಆದ್ರು ಅನ್ನುವಂಥದ್ದು ಬಹಳವಾಗಿ ಹಬ್ಬುತ್ತೆ. ಶಿಕ್ಷೆ ಆಗಿದೆ, ಇನ್ನು ಆತ ಹೊರಬರವಾಗಿಲ್ಲ, ಇಷ್ಟು ವರ್ಷಗಳ ಕಾಲ ಹೊರಬರವಾಗಿಲ್ಲ, ಇಂಥ ಸೆರೆವಾಸವನ್ನು ಅನುಭವಿಸ್ಬೇಕು ಅನ್ನುವಂಥ ಶಿಕ್ಷೆಯ ಪ್ರಮಾಣ, ಶಿಕ್ಷೆಯ ಪ್ರಕಟ ಆಗುವುದನ್ನ ಈ ನಾಡಿನ ಸಮಸ್ತ ಜನರು, ಅಂದ್ರೆ ಈ ದೇಶದ ಸಮಸ್ತ ಜನರು ಓದುವ ಹಾಗೆ, ನೋಡುವ ಹಾಗೆ, ಕೇಳಿಸಿಕೊಳ್ಳುವ ಹಾಗೆ ಇಂಥ ಇಂಥ ಒಂದು ಪ್ರಕರಣಗಳಿಗೆ ಶಿಕ್ಷೆಯನ್ನ ಕೊಡ್ಬೇಕು. ಲೈಕ್ ಜಾಹೀರಾತು ರೂಪದಲ್ಲಿ ಶಿಕ್ಷೆಯನ್ನ ಪ್ರಕಟ ಮಾಡಿದ್ರು ಮಾಡಿದ್ರು ತಪ್ಪೇನಿಲ್ಲ ಅಂತ ಅನ್ಸ್ಬಿಡುತ್ತದೆ. ಪ್ರತಿಯೊಬ್ಬರ ಮೊಬೈಲ್ ಅಲ್ಲೂ ಕೂಡ ಇಂಥ ಶಿಕ್ಷೆ ಪ್ರಕಟ ಆಗ್ಬೇಕು. ಇಂಥ ಮನಸ್ಥಿತಿ ಇದೆ ಅವ್ರಿಗೆ, ಅದು ಎಚ್ಚರಿಕೆ ಗಂಟೆ ಆಗಬೇಕು ಅನ್ನುವಂಥದ್ದು ನಿಶ್ಚಿತ.
ಓಕೆ, thank you ಅಂದಾನೆ ನಿಮ್ಮೆಲ್ಲ ಅಪ್ಡೇಟಿಂಗ್ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಇಂತಹ ಪ್ರಕರಣಗಳು ಪದೇ ಪದೇ ಹೇಯ ಕೃತ್ಯಗಳು ನಡೀತಾನೆ ಇರುವಂತಹದ್ದು. ಯಾವುದೇ ರೀತಿ ಈಗ ಮಕ್ಕಳ ಮೇಲೆ ಈ ರೀತಿ ರೇಪ್ ಆದಂತಹ ಸಂದರ್ಭದಲ್ಲಿ ಏನು ಪೋಕ್ಸೋ ಕಾಯ್ದೆ ಹಿನ್ನೆಲೆಯಲ್ಲೂ ಕೂಡ ಪ್ರಮುಖವಾಗಿ ಸಾಕಷ್ಟು ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾದರೂ ಕೂಡ ಇದ್ಯಾವುದನ್ನು ಲೆಕ್ಕಿಸದೆಯೇ ಅಲ್ಲೊಂದು ಇಲ್ಲೊಂದು ಇಂತಹ ಘಟನೆಗಳು ಪದೇ ಪದೇ ಬೆಳಕಿಗೂ ಸಹ ಬರ್ತಾನೆ ಇದೆ. ಅದರಲ್ಲೂ ಈ ಬಾಲಕಿಗೆ ಚಿತ್ರ ಹಿಂಸೆಯನ್ನ ಕೊಟ್ಟು ಆಕೆಯ ಮೇಲೆ ಅತ್ಯಾಚಾರವನ್ನ ಮಾಡಿ ಇನ್ನು ಆಕೆಯ ಗುಪ್ತಾಂಗಕ್ಕೆ ರಾಡ್ನಿಂದ ಆ ಚಿತ್ರ ರಾಡನ್ನ ಹಾಕಿ ಚಿತ್ರ ಹಿಂಸೆಯನ್ನ ಕೊಟ್ಟಿರುವಂತಹ ಘಟನೆ ಇದಾಗಿದೆ. ಅದರಲ್ಲೂ ಭರೋಚ್ನ ಜಘಾರಿಯಾ ಕೈಗಾರಿಕಾ ಪ್ರದೇಶದಲ್ಲಿ ಗುಜರಾತ್ನಲ್ಲಿ ನಡೆದಿರುವಂತಹ ಘಟನೆ ಇದಾಗಿರುವಂತಹದ್ದು. ಬಾಲಕಿಯನ್ನ ಆ ಕೂಡಲೇ ಆಸ್ಪತ್ರೆಗೂ ಸಹ ದಾಖಲು ಮಾಡಲಾಗಿದೆ. ಆದ್ರೆ ಆಕೆಗೆ ನಾವು ಚಿಕ್ಕ ಪುಟ್ಟ ನೋವುಗಳಾದ್ರೇನೆ ನಮಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಇಂತಹ ರೇಪ್ ಕೇಸ್ಗಳಾಗಿರ್ಬಹುದು ಅಥವಾ ಮಕ್ಕಳ ಮೇಲೆ ಈ ರೀತಿ ಅತ್ಯಾಚಾರ ನಡೆದಂತಹ ಸಂದರ್ಭದಲ್ಲಾಗಿರ್ಬೋದು, ಮಕ್ಕಳು ಕೂಡ ಭಯಭೀತರಾಗಿರ್ತಾರೆ. ಹಾಗೆ ಪೋಷಕರಾದಂತಹ ನಾವು ಮಕ್ಕಳನ್ನ ಯಾರು ಏನು ಹೇಗೆ ಪುಸಲಾಯಿಸಿದ್ರು ಕೂಡ ಅದನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ, ಜೊತೆಗೆ ಪೇರೆಂಟ್ಸ್ಗಳ ಪರ್ಮಿಷನ್ ಇಲ್ದಲೇ ಎಲ್ಲಿ ಕೂಡ ಹೋಗಬಾರ್ದು ಅನ್ನುವಂತಹದ್ರ ಅರಿವನ್ನ ನಮ್ಮ ಮಕ್ಕಳಲ್ಲಿ ನಾವು ಮೂಡಿಸಬೇಕಾಗಿದೆ. ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ, ಶಾಲೆಗಳಲ್ಲೂ ಕೂಡ ಚಿಕ್ಕ ಮಕ್ಕಳು ಇರಬೇಕಾದ್ರಿಂದನೂ ಕೂಡ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನುವಂತಹದನ್ನ ಹೇಳ್ಕೊಡ್ತಾ ಇರುವಂತಹದ್ದು. ಅದ್ರ ನಡುವೆಯೂ ಕೂಡ ಇಂತಹ ದುರ್ಘಟನೆಗಳು ಮತ್ತೆ ಮತ್ತೆ ನಡೀತಾನೆ ಇದೆ. ಅದರಲ್ಲೂ ಈಗಾಗಲೇ ಏನು ಆಕೆಯನ್ನ ಕೂಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆದ್ರೆ ಗಾಯದಿಂದಾಗಿ ಆಕೆಗೆ, ಆ ಪುಟ್ಟ ಮಗುವಿಗೆ ಆ ಪರಿಸ್ಥಿತಿ, ಆಕೆಯ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಯಾಕಂದ್ರೆ ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕಾದಂತಹ ಪರಿಸ್ಥಿತಿ ನಿಜಕ್ಕೂ ಆ ಪೋಷಕರ ಕಣ್ಣಲ್ಲಿ ರಕ್ತನೇ ಸುರಿದಂತಾಗ್ತಾ ಇರುವಂತಹದ್ದು. ಒಂದ್ ಕಡೆ ಸಂತ್ರಸ್ತೆಯನ್ನ ವಡೋದರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಯನ್ನ ನೀಡ್ತಾ ಇದ್ರು ಕೂಡ, ಮತ್ತೊಂದ್ ಕಡೆ ಅತ್ತೆ ಆಕೆ ತಂದೆ ಏನಿದ್ದಾನೆ ಆತನ ಸ್ನೇಹಿತನೇ ಇಂತಹ ಕೃತ್ಯವನ್ನ ಮಾಡಿದಂತಹ ಸಂದರ್ಭದಲ್ಲಿ ಆ ಪೋಷಕರಿಗೂ ಕೂಡ ಇದನ್ನ ಅರ್ಗಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಪಾಸ್ವಾನ್ ಎಂಬಂತಹ ವ್ಯಕ್ತಿ ಅಪಾಯಕ ವ್ಯಕ್ತಿಯಾಗಿದ್ದಾನೆ, ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ್ದಾನೆ, ಮತ್ತೆ ಆಕೆಯ ಖಾಸಗಿ ಅಂಗಾಂಗಕ್ಕೆ ಕಬ್ಬಿಣದ ರಾಡ್ನಿಂದ ದುಷ್ಕೃತ್ಯವನ್ನ ಮೆರೆತಿರುವಂತಹ ಘಟನೆಯಾಗಿದೆ. ಪೊಲೀಸ್ ವರಿಷ್ಠಾಧಿಕಾರಿ ಮಯೂರ್ ಚಾವ್ಡಾ ಅವರು ಈ ಕುರಿತಂತೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಆರೋಪಿಯನ್ನ ಇದೀಗ ಅರೆಸ್ಟ್ ಸಹ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿರುವಂತಹದ್ದು. ಇದಾಗಿತ್ತು ಇವತ್ತಿನ ಸುದ್ದಿ ವಿಶೇಷ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.